paaru, ಏ paaru, ನಿನ್ನಿದು ಮನಸ್ನಾಗ ಇಟ್ಕೊಂಡ ಅದಕ್ಕೆ ಪಾಪ ನಾವು ಒದರಿದ್ರು ಕೇಳವಲ್ದು, ಮಾನಸಿಕ ಮಾಡ್ಕೊಂಡ್ಬಿಟ್ಟ ನಮ್ಮ ಪಾರಿ. ಏ ಪಾರಿ, ಹೇಳಲೇರೇನವ ಏನ ಆಗಿಲ್ಲಿಂದ ಪಾರವ ಪಾರವ ಅಂತ ಕರಿಯಾಕತ್ತೀನಿ, ಸುಮ್ಮನೆ ಕುಂತಿಲ್ಲಲೇ? ಯಾಕ ನೀನೆ ಅದು ಬಣಿವಿ ಸುಟ್ಟಿದ್ದ ಅದನ್ನ ಮನ್ಸಿಗೆ ಹಚ್ಕೊಂಡೆ? ಏನಾಗಿದ್ದಾಗಿ ಹೋಗೈತಿ, ಏನ್ ಮಾಡುದು? ನಮ್ಮವನು ಬಂದು ಘನ ಮರ್ಗಿದ್ನವ, ಅಷ್ಟು ಬಣಿವಿ ಸುಟ್ಟು ಕರ್ಕಲಾಡಾಗ್ಯಾವಂತ. ಅದಕ್ಕೆ ಅವನ್ನೆಲ್ಲ ತೆಗಿಸಿ ಅವನ್ನೆಲ್ಲ ಇದನ್ನ ಮಾಡ್ಬೇಕಂತ ಅನ್ನಕತ್ತಿದ್ರವ. ಗೌಡ್ರ ಮನೆ ಬಂದಿದ್ರನ, ಬಂದು ಜಳಕ ಮಾಡಿ ಹೋದ್ರು. ರೊಟ್ಟಿ ತಿನ್ರಿ ಅಂತೆ ಕೈಯ ರೊಟ್ಟಿ ಹೆಚ್ಚಿಕೊಟ್ರ ತಿನ್ನಾಕ ನಾ ಯಾಕಂದ್ರವ. ಒಂದು ತುತ್ತು ತಿಂದ್ರ ತಿನ್ರಿ ಅಂತನ್ನೆ, ಒಂದು ತುತ್ತು ಬಾಯಾಗ ಇಟ್ಕೊಂಡ್ರು ಯಾಕ ನನಗೆ ಸೇರವಲ್ದು ಬಿಡು ಅಂತೆ ಸುಮ್ಮನೆ ಎದ್ದು ಹೋಗ್ಬಿಟ್ರು. ನಮ್ಮವನು ನೋಡಿ ಗಣ ಹೊಟ್ಟೆ ಉರ್ಕೊಂಡು ಅವನು ಚಂದ ಕೂಳು ತಿನ್ಲಿಲ್ಲ. ಆಗಿದ್ದಂಕ್ರು ಹೊಳ್ಳಿ ಬರಂಗಿಲ್ಲ, ನೀನು ಹಂಗ ಇದ್ದಕ್ಕೆಲ್ಲ ಏನಾರು ತಿಂದಿ ಇಲ್ಲಿ ನೀನು? ತಿನ್ಬೇಕಂದ್ರೂ ಮನ್ಸ ಬರವಲ್ದು ಬಿಡ. ಏನ್ ಕೇಳ್ತಿ ನಂಗ ಅದಕ್ಕಿನ ಒಂದು ನೋವಿಂದು ವಿಷಯ. ಕುಂದ್ರಲಿ ಹಂಗ ಮಾತಾಡಕತ್ತಿ, ಮ್ಯಾಲ್ ಕುಂದ್ರಲಿ, ಕೆಳಗ ಕುಂತಿಲ್ಲ. ಎಲ್ಲಿ ಕುಂತ್ರಿ ಏನವ, ಅದ್ರ ಬೇರೆ ಆಳಪಾಳ ಅಡ್ಡಾಡ್ತಿರ್ತಾರ. ನೋಡು ಕೆಲಸದಾಕಿ ಮಗ್ಳು ಕುಂತಾಳ ನೋಡು, ಗೌಡ್ಶನಿ ಮಗ್ಳು ಅಂತಂತಾರ. ಬೇಡವಾ ಮತ್ತು ನಾನು ನೋಡಿ ಅಷ್ಟ್ರು ಆದ ಚಾಳಿ ಕಲ್ಕೋಬಾರ್ದಲ್ಲ. ಅಮ್ಮಾರ ಇಲ್ಲನ ಆಚೆ ಕಡೆ ಮನೆಗೆ ಹೋಗ್ಯಾರ. ಏನೇ ಹೇಳಾಕತ್ತಿದ್ದಿ ಏನ್ಲಿ ಅದು? ನಮ್ಮವ್ರ ನಮ್ಮ ಬೆನ್ನ ಹಿಂದೆ ಚೂರಿ ಹಾಕಾರಲ್ಲ, ಅದರಷ್ಟು ಯಾವುದೂ ಆಗಂಗಿಲ್ಲ ನೋಡ್ಲಿ ರೇಣಿ. ಈಗ ಯಾರು ಮಾಡ್ಯಾರ ಅನ್ನೋದು ಗೊತ್ತಾತನ? ಕಳಾಸ್ ಕಟ್ಕೊಂಡಿವ ಅವರ ಇರ್ಬೋದು ಅಂತೇಳಿ. ಬಸನಗೌಡ್ರು ಹೌದಿಲ್ಲ? ಹ್ಞೂ ಲೇವ, ನಮ್ಮವನು ಅನ್ನಕತ್ತಿದ್ದ ಕಳಾಸ್ ಕಟ್ಕೊಂಡಾನ, ಇಂಥದೆಲ್ಲ ಮಾಡೋದು ಬಸನಗೌಡ್ರ ಅಂತ ಹೇಳಂತ ಅಂದರ. ಅದಾಟ ಅಲ್ಲ ಲೇವ, ನನಗೆ ನಿನ್ನೆ ಅದೇನು ಬಣಿವಿ ಸುಟ್ಟಿತೇನ ಅದಿತೇನ ಹೋದಿತೇನ ಬಿಡು, ಆದ್ರೆ ನಿನ್ನೆ ಅಮ್ಮಾರು ನಾನು ಮಕ್ಕೊಂಡಿವಿ, ನಮ್ಮನ್ನ ಸಾಯ್ಸಕ್ ಬಂದಿದ್ರು ಮಾವಾರು. ನಾವು ಏನು ಅಂತದ್ ಮಾಡಿವಂತ, ನಾವು ಅವ್ರಿಗೇನು ವಿಷಯ ಎರ್ದಿವಿ ಅಂತಲೇ. ಏನು ಹೇಳಕತ್ತಿ ನೀನು? ಹೌದು, ಅವರ ಬೇಕಂತ ಬಣಿವಿಗೆ ಉರಿ ಹಚ್ಚಿ ನನ್ನ ಅಮ್ಮಾರನ್ನ ಈ ಖುಷಿನ ಕೊಲೆ ಮಾಡ್ಬೇಕಂತೇಳಿ ಬಂದಿದ್ರು. ನಿಜ ಹೇಳ್ತೀನಿ, ನಮ್ಮ ಕೃಷ್ಣ ಇರ್ಲಿಕ್ಕಂದ್ರ ಇವತ್ತಿನ ದಿನ ನಾನು ಅಮ್ಮಾರು ಇರ್ತಿದ್ದೀನಿ ಇಲ್ಲ ಈ ಭೂಮಿ ಮ್ಯಾಗ. ಹುಡುಗ ಹುಚ್ಚಿ ಹೋಗ್ಕೊಂಡು ಒದ್ದಾಡಕತ್ತ, ಎದಕ್ಕಂತೇಳಿ ನೋಡ್ರೊಳಗ ನಾನು ಕಣ್ ತೆಗಿರೊಳಗ ಎದ್ದು ಹೋದಂಗ ಆದ್ರವ ಯವ್ವ ಅವರು. ಅವ್ರು ಅನ್ನೋದ ನಿಮಗೆ ಹೆಂಗೆ ಗೊತ್ತಾತು? ಅಮ್ಮಾರು ಕೈಯಾಗ ಒಂದು ಬಂಗಾರದ ಕಡಿ ಹಾಕಿದ್ರು. ಅಮ್ಮಾರ್ ಕಂಡು ಹಿಡಿದ್ರು. ಅದು ಕೈಯಾಗಿಂದ ಹೆಂಗೆ ಬಿದ್ದತನವ ಬಿದ್ದಿತ್ತು ಆ ಕಡೆ. ಅಮ್ಮಾರು ಅವಂದ ಅಂಥೇಳಿ ಕಳಾಸ್ ಕಟ್ಟಿದ್ರು. ನನಗಂಕ್ರು ಮುಗುಲು ತಲೆ ಮ್ಯಾಗ ಹರ್ಕೊಂಡ್ ಬಿದ್ದಂಗ ಆತವ ರೇಣಿ. ಇಡೀ ಆಸ್ತಿನ ಎಲ್ಲ ಅವ್ನ್ ಬಿಟ್ಕೊಟ್ಟು ಬಂದ್ರೆ ಗೌಡಗ ಇನ್ನೇನಂತ ಒಂದು.
ನನಗೂ ಅದ ಗೊತ್ತಾಗವಲ್ದವ. ಆದ್ರ ಅಮ್ಮಾರು ಅಂದ್ರು, ಅಂದ್ರ ಸೀತಾಕ್ಕಗ ಮೋಸ ಮಾಡ್ಯಾರಲ್ಲ ಅಮ್ಮಾರೇನ, ಆಸ್ತಿ ಎಲ್ಲ ಸೀತಕ್ಕನ ಹೆಸರ್ಲೆ ಮಾಡ ಅಂತೇಳಿ ಮಾವರಿಗೆ ಅಂದಾರಂತ. ಮಾವರು ಎಲ್ಲಾನು ಸೀತಕ್ಕನ ಹೆಸರ್ಲೆ ಮಾಡ್ಯಾರ, ನಾವ ಕಲಿಸ್ಕೊಟ್ಟಿವಿ ಅನ್ನೋದಕ್ಕ ಏನ ಹಂಗತಿ ಮಾಡಿದ್ರ ಏನೋ ಅನ್ನಕತ್ತಿದ್ರ ಅಮ್ಮಾರು. ಅವ್ವ ಅವ್ನ ಹಲ್ಕಟ್ ಬಾಯಿನ ಸಗಣಿ ಹಾಕ್ಲಿ ಎಂತಾವ ಯವ್ವ, ನೀ ತಪ್ಪು ತಿಳ್ಕೊಬೇಡವ ಯವ್ವ. ಅಲ್ಲನ ಎಂತದೈತ್ ನೋಡ ಅದ್ರ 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 ನಮಗೇನಾರ ಮಾಡ್ಲೇವ? ಅಲ್ಲ, ಏನು ಅರಿಯದ ಕಂದ. ಅಲ್ಲ, ಈ ಕೂಸಿನ ಎದಕ್ ಕೊಲೆ ಮಾಡ್ಬೇಕು? ಕೊಲೆ ಮಾಡಕ್ ಪ್ರಯತ್ನ ಮಾಡಿರ್ಬೇಕು. ಈ ಹುಡುಗ ಏನ್ ಮಾಡಿದಿತ್ತು ಅವ್ರಿಗೆ? ಮೋಸ ಕೇಳಿಲ್ ಬಿಡ ಯವ್ವ. ಅವನ ಮನಸ್ಸಿನಾಗ ಏನೈತೆ ಏನ? ದೊಡ್ಡಗೌಡ್ರ ಅಮ್ಮಾರು ಬೇಸ್ ಮಾಡಿದ್ರು. ಈಗ ಹುಡುಗ ಏನೇನು ಕೊಡಬಾರ್ದಕ್ಕೆ ಸೀತಕ್ಕ. ಬಸನಗೌಡ ಮಾವರಿಗೆ ಅದ ಬ್ಯಾನಿ ನೋಡು. ಹಾಕ್ಲಿ ಬಿಡ ಅವನು ಬಾಯಿ ನನ್ ಸಗಣಿ. ಅಮ್ಮಾರ ಅದಕ್ಕೆ ಹೋಗ್ಯಾರ ನಾಚ ಕಡೆ ಮನೆಗೆ. ನಾ ಬ್ಯಾಡ ಹೋಗ್ಲಿ ಬಿಡ್ರಿ ಅಮ್ಮಾರ ಅಂತ ಅಂದೆ, ಅಂದ್ರು ಕೇಳಿಲ್ಲ. ಇವತ್ತ ಆ ಕೊಲೆ ಮಾಡಕ್ ಬಂದಿದ್ನ, ಏನ ನಮ್ಮ ನಸೀಬ ಗಟ್ಟಿ ಐತಿ, ಉಳ್ಕೊಂಡ್ವಿ. ನಾಳೆ ಹಿಂಗ ನಮ್ಮ ನಸೀಬ ಕೈ ಹಿಡಿಬೇಕಲ್ಲ, ಸುಮ್ ಕುಂದ್ರ ಪಾರವ್ ನೀನು ಅಂತೇಳಿ ಹೋಗ್ಯಾರವ. ಅಲ್ಲಿ ಏನಾಗುತ್ತೋ ಏನ ಒಂದು ತಿಳಿಲಾರ್ದ ಆಟ. ಇವ ಇಂಥ ಕೈಯಾಗ ಸೀತಕ್ಕ ಅದು ಹೆಂಗ ಬಾಳೆ ಮಾಡ್ತಾಳನವ. ಅತ್ತ ಇಲ್ಲಿ ಖುಷಿನ್ ಕುಡಿ, ಇಲ್ಲಿ ಹಾಲು ಕುಡಿಸ್ಕೊಡ್ತೇನೆ.
ಅವರ ಇದು ಮತ್ತು ಕಬ್ಬು ನಿನ್ನೆ ಇದು ಗಾಣಕ್ಕೆ ಹಾಕಿದ್ವಿ, ಬೆಲ್ಲ ಅದು ಮಾಡಿವಿ. ಇಷ್ಟತ್ತು ಬೆಲ್ಲ ಆಗೈತಿ. ಇದನ್ನ ಸಂತಿಗೆ ಕಳಿಸ್ಬೇಕು. ಬರ್ದಿಟ್ಟಿನಿ ನೋಡ್ರಿ ಅವರ ಒಂದ್ಸತಿ. ಹಂಗ ಭತ್ತ ಮನಿಗೆ ಅಂತ ಹೇಳಿ ಒಂದು 4 ಮೂಟೆ ಇಟ್ಕೊಂಡಿವ್ರಿ. ಒಟ್ಟ 100 ಮೂಟೆ ಆಗಿದ್ದು ರೀ. ಅದ್ರ 4 ಮೂಟೆ ಮಾತ್ರ ಇಟ್ಕೊಂಡಿವ್ರಿ ಅವರ.
4 ಮೂಟೆನಾ? 4 ಮೂಟೆ ಬೇಡ, ಇನ್ನೊಂದು ಮೂಟೆ ತೆಗೆದಿಟ್ಟುಕೊಳ್ರಿ.
ಗೌಡ್ಸೇನಾರ ಇಷ್ಟಾದ್ರೆ ಸಾಕಾಗುತ್ತೆ. ದರ್ಸಲ ನಾನು ಇಷ್ಟ ತೆಗ್ಸಿರ್ತೀನಿ ರೀ.
ದರ್ಸಲ ಸುದ್ದಿ ಬೇರೆ, ಈ ಸತಿ ಒಂದು ಸ್ವಲ್ಪ ಒಂದು ಚೀಲ ಜಾಸ್ತಿನ ತೊಗೊಳೋಣ. ಯಾಕಂದ್ರೆ ನಮ್ಮ ಮನ್ಯಾಗ ಕೆಲಸ ಮಾಡೋರಿಗೆಲ್ಲ ಇನ್ಮ್ಯಾಗಿದ್ದ ಭತ್ತ ಕೊಡೋಣಂತ. ಯಾಕಂದ್ರೆ ಪಾಪ ಅವರು ನಮಗೋಸ್ಕರ ಹಗಲಿ ರಾತ್ರಿ ದುಡಿತಾರ, ಅವ್ರಿಗೂ ಅಂಥೇಳಿ ಕೊಡೋನು.
ಅವರ ನಿಮ್ಮ ಮನಸ್ಸು ಎಷ್ಟು ದೊಡ್ಡದೈತ್ರಿ. ಅಂದಂಗ ನೀವ್ ಯಾಕೆ ಇಲ್ಲಿ ಕುಂತೀರಿ? ಅಲ್ಲಿ ಕುರ್ಚಿ ಐತಿಲ್ಲ, ಕುಂದಿರ್ಬೇಕಿಲ್ಲ.
ಅದು ಏನಿದ್ರು ನಮ್ಮ ಮಾವಾರ್ದು, ಅದು ಒಂಥರ ನನಗೆ ಗುರುಪೀಠ ಇದ್ದಂಗೆ. ಅದ್ರ ಮ್ಯಾಗ ನಾ ಕುಂದ್ರಂಗಿಲ್ರಿ, ಅದು ನಮ್ಮ ಮಾವಾರ ಸ್ಥಾನ. ಆ ಸ್ಥಾನಕ್ಕೆ ನಾ ಕುಂದ್ರಕ್ಕೆ ಅರ್ಹರ ಅಲ್ಲ ನಾನು. ನಮ್ಮ ಮಾವಾರು ನನಗೆ ಅಧಿಕಾರ ಕೊಟ್ಟಾರ ಅಂತಂದ್ರೆ ನಾನು ಅವ್ರ ಕುರ್ಚಿ ಮ್ಯಾಗ ಕುಂದ್ರೋದು ಯಾವ ನ್ಯಾಯ ಹೇಳ್ರಿ?
ಅವರ ನಿಮ್ಮಂತಾರ ಸಿಗ್ಬೇಕಂದ್ರ ಭಾಳ ಅಂದ್ರ ಭಾಳ ಪುಣ್ಯ ಮಾಡಿರ್ಬೇಕ್ರಿ ಬಸನಗೌಡ್ರು. ಅಲ್ರಿ, ಕೈಯಾಗ ಹಿರಿಯತನ ಕೊಟ್ರ ಮುಗಿದ್ ಹೋತ್ ಎಲ್ಲ ನಂದ ಅಂತೇಳಿ ಅಂತಂತಾರ. ನೀವು ನೋಡಿದ್ರೆ ಹೆಂಗತಿ ಅದಿರಿ?
ನೋಡು ನಾಟಕ ನಿನ್ ಸೊಸೀದು ಹೆಂಗ್ ಹಿರಿಯತನ ಮಾಡಕತ್ತಾ ನೋಡು. ನೋಡಕತ್ತೀನಿ. ಮತ್ತ ನಮ್ಮ ಮಾವನ ಕುರ್ಚಿ ಮ್ಯಾಗ ಕುಂದ್ರಂಗಿಲ್ಲ ಅಂತ ಹೇಳ್ತಾಳ. ಎಲ್ಲ ಕಸ್ಕೊಂಡು ಬಡದು ಬಾಯಿ ಹಾಕೊಂಡಾಳ. ಈಗ ನಮ್ಮ ಮಾವನ ಮ್ಯಾಗ ಕುರ್ಚಿ ಮ್ಯಾಗ ಕುಂದ್ರಂಗಿಲ್ಲ ಅಂತ ಹೇಳ್ತಾಳ. ಮಾಡೋದ ಅನಾಚಾರ ಮನಿ ಮುಂದೆ ಬೃಂದಾವನ ಅಂತಾರಲ್ಲ ಹಂಗ್ ಬೇ ಯವ್ವ. ನಿನ್ನ ಸೊಸಿ ನಸಗುನ್ನಿ ಕಾಯಿ ಇದ್ದಂಗದಳ. ಊಸ್ರುಳಿ ನೋಡು. ಎದಕ್ ಬೇಕೀಗ ಒಂದು ಚೀಲ ಭತ್ತ ತಕ್ಕೊಂತಾಳಂತ. ಎದಕ್ ಗೊತ್ತಾನೆ ಅವ? ಅವನ್ನೆಲ್ಲ ಕೊಟ್ಟು ಅಯ್ಯೋ ಗೌಡ್ ಶನಿಯರ್ ಎಷ್ಟು ಚಲೋ ಅದಾರ ನೋಡು ಅಂತೇಳಿ ಅನ್ಕೋಬೇಕಲ್ಲ ಅವರೆಲ್ಲರೂ. ಗೌಡ್ ಶನಿಯರ್ ಗೌಡ್ ಶನಿಯರ್ ಅನ್ಬೇಕಲ್ಲ, ಹೆಸರು ತಗೊಳಕ ಇದೆಲ್ಲ. ನೀನು ಬಾಯಿನ್ ಸುಮ್ಮನೆ ನಿಂತಿಯಲ್ಲ, ಹೋಗ ಅನ್ನ ಹೋಗು. ಅಲ್ಲೇ ಸೀತಾ, ನಮ್ಗ 4 ಚೀಲ ಸಾಕಾಕಿದ್ದು, ಮತ್ತ್ಯಾಕ ಒಂದ್ ಚೀಲ ಮ್ಯಾಗ ಅವನ ಒಗ್ಸಾಕತ್ತಿ? ಅತ್ತಿಯರ, ನಮ್ಮ ಮನಿ ಬಾಂಡೆ ತಿಕ್ಕವ್ರನ್ನು, ಆ ಮನಿ ಒರ್ಸವ್ರನ್ನು, ಗುಡ್ಸವ್ರನ್ನು, ಪಾಪ ಅವ್ರು ಎಷ್ಟು ಕಷ್ಟದಾಗ ಅದಾರ. ಅದಕ್ಕೆ ಅವ್ರಿಗೋಸ್ಕರ ಅಂತೇಳಿ ಒಂದು ಸ್ವಲ್ಪ ಒಂದು ಚೀಲ ಅವರಿಗೆ ಎಲ್ಲರಿಗೆ ಹಂಚಿ ಕೊಟ್ಟು ಬಿಡೋಣ ಅಂತ. ಹೌದೌದು, ಆ ಕಾಗಿ ಕೈಯ ಹಿರೇತನ ಕೊಟ್ರ ಕಚೇರಿ ತುಂಬಾ ಹೇತಿತ್ತಂತ. ಹಂಗತಿ ಆತ್ ನಿನ್ ಬಾಳೆ. ನನ್ನ ಸೊಸಿ ಶಾಣೆಕಿದ ಅಂತೇಳಿ ನಮ್ಮಪ್ಪ ನಿಮ್ಮ ಕೈಯಾಗ ಹಿರೇತನ ಕೊಟ್ರ ನೀವೇನ್ ಇಡೀ ಮನಿನ ಗುಡಿಸ್ ಗುಂಡಾಂತರ ಮಾಡುವಂತ ಕಾಣಕತ್ತ ವೈನಿ. ಈಕಿದಲ್ಲ ಇವ್ರ ಅಪ್ಪಂದಲ್ಲ, ದುಡಿಯಂಗಿಲ್ಲ, ದುಃಖ ಬಿಡಂಗಿಲ್ಲ, ಎಲ್ಲೇ ಬರ್ತತಿ ಎಲ್ಲೇ ಹೊಕ್ಕತಿ ಅಂತ ತನ್ನ ಹೆಸರು ತಗೋನಾಕ ಇಟ್ಟೆಲ್ಲ ಮಾಡಕತ್ತಾಳ. ಅತ್ತೇರ ಹೆಸರು ತಗೋಬೇಕಂತಲ್ರಿ, ಪಾಪ ಅವ್ರ ಕಷ್ಟನೂ ನಾವು ನೋಡ್ಬೇಕಲ್ಲ. ಒಂದ್ ಹೊತ್ತಿನ ಊಟಕ್ಕಿರಂಗಿಲ್ಲ ಅವರಿಗೆ. ಅವ್ರ ಕರ್ಮ, ದುಡ್ದಿದ್ದಕ್ಕ ಅದ್ರ ತಕ್ಕ ಪಗಾರ ಕೊಡ್ತೀವ, ಮತ್ತೆ ಯಾಕೆ ಕೊಡ್ದಿದನ? ಅವ್ರು ದುಡ್ದಾರ್ತಾರಲ್ರಿ, ಅದ್ರಾಗ ಅವ್ರದ್ದು ಸಂತಿ ಪ್ಯಾಟಿ ಎಲ್ಲ ನಡೀತೈತೇನ್ರಿ? ಈಗ ಅಷ್ಟ ರೊಕ್ಕನ ನಿಮ್ಮ ಕೈಯಾಗ ಕೊಡ್ತೀನಿ, ನೀವು ಸಂಸಾರ ನಿಭಾಯಿಸಕ್ಕಾಗತ್ತನ? ಯವ್ವ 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 ಯವ್ವ, ನನ್ನ ಕೆಲಸಕ್ಕೆ ಮಾಡಿಬಿಟ್ಲವೋ ನಿನ್ ಸಸಿ. ಯಾಕ್ಲೆ ನನ್ನ ಮಗಳಿಗೆ ಅಂತ ಕರ್ಮ ಏನ್ ಬಂದತಿ? ಅತಿ, ನಾ ಮಾತಾಡಿದ್ದ ಅಪಾರ್ಥ ಮಾಡ್ಕೊಳಕ್ ಹೋಗ್ಬೇಡ್ರಿ, ನಾನು ಆ ಅರ್ಥ ಹೇಳಿಲ್ಲ, ಅವ್ರಿಗೆ ಕಷ್ಟ ಐತೆ ಅಂತ ಹೇಳಕ್ ಬಂದೆ. ಅವರ ಇವತ್ತೊಂದಿನ ಲಗುನ ಹೊಕ್ಕೇನ್ರಿ, ಏನು ತಿಳ್ಕೊಳಕ್ ಹೋಗ್ಬೇಡ್ರಿ. ಅವ್ವ, ಈ ಕೆಲಸದಾರ್ಗಿರಿ ಎಟ್ಟು ಬಂತ ಯವ್ವ, ಇಟ್ಟು ದಿನ ನನಗೆ ಹೇಳಿ ಹೊಕ್ಕಿದ್ರು ಈ ಹಡಿಬಿಟ್ಟ್ಯಾರ ಸತ್ಯಕರ, ಈಕೆ ಹೇಳಿ ಹೋಗೋಂಗಾತು. ಅದ ಹಂಗಲ್ರಿ ಅವರ. ಇನ್ ಹ್ಯಾಂಗಲೇ ಹೋಲ್ ಬಿಡ್ರಿ ಅವರ, ನಂದ ತಪ್ಪಾಗೈತ್ರಿ, ಇನ್ ಮ್ಯಾಗಿದ್ದ ನಿಮಗೂ ಹೇಳೋಕೇನ್ರಿ. ಇವತ್ತು ಯಾಕೆ ಲಘು ಹೊಂಟಿ? ಅವರ ಅದು ನನ್ನ ಹೆಣ್ಣು ಮೊಮ್ಮಗಳು ದೊಡ್ಡಕ್ಕೆಗ್ಯಾಡ್ರಿ, ಅದಕ್ಕೆ ನನ್ನ ಮಗಳು ಹೇಳ್ಕಶ ಒಂದ್ 2 ದಿನ ಹೋಗಿ ಬರ್ತೀನಿ ರೀ. ಬರೀ ಕೈಲಿ ಹೊಕ್ಕೇನ? ನನಗೆ ಏನು ತಗೊಂಡು ಹೋಗೋ ಶಕ್ತಿ ಇಲ್ರಿ ಅವರ. ಹಂಗ ಹೋಗಕ್ಕೆ ಹೋಗ್ಬೇಡ, ಮೊಮ್ಮಗಳು ಮೈ ನೆರ್ದಾಳ ಅಂತ ಹೇಳ್ತಿ. ಲೆಕ್ಕದೆ ಅವ್ರ ಒಂದು ಸ್ವಲ್ಪ ರೊಕ್ಕ ಕೊಟ್ಟು ಕಳ್ಸ್ರಿ ಅವರಿಗೆ. ಅವರ ಬ್ಯಾಡ್ರಿ, ನನಗೆ ಈ ರೊಕ್ಕ ಬ್ಯಾಡ ತಗೋರಿ. ದೇವಮ್ಮ, ಹಂಗ ಹೋಗಕ್ಕೆ ಹೋಗ್ಬೇಡ. ನೀ ಬರೀ ಕೈಲಿ ಹಂಗ ಹೋದೆ ಅಂದ್ರೆ ನಾಳೆ ನಿನ್ನ ಮಗಳಿಗೆ ಹಂಗೆ ಆಗಂಗಿಲ್ಲನ? ತವ್ರ ಮನೆಯಾರ ಏನು ತಂದಾರ ಅಂತೇಳಿ ಆಕಿ ಗಂಡನ ಮನೆಯಾರು ಆಡ್ಕೊಂತಾರ. ನಾಳೆ ನಿನ್ನ ಹೆಣ್ಮಗಳಿಗೆ ಆಡ್ಕೆ ಆಗತ್ತ, ಬ್ಯಾಡ ಕೊಬ್ಬರಿ ಬೆಲ್ಲ ಅದೇನು ಹೆಚ್ಚಾದ ತೊಗೊಂಡು ಹೋಗು, ಹಂಗ ಒಂದು ಸೀರೆ ತೊಗೊಂಡು ಹೋಗು ನಿನ್ನ ಮೊಮ್ಮಗಳಿಗೆ. ಅದು ಗೌಡ್ಶನ್ಯಾರ, ನನಗೆ ಹೊಳ್ಳಿ ರೊಕ್ಕ ಕೊಡೋ ಶಕ್ತಿ ಇಲ್ರಿ, ನಾನು ಒಲ್ರಿ ಮರೇ ಬ್ಯಾಡ್ರಿ. ಯಾಕೆ ನನ್ನ ಮಗಳಿಗೆ ಅಂದ್ರೆ ಅನ್ನೋ ಅಲ್ರಕ್ಕ, ನನ್ನ ಮನ್ಯಾಗ ಇದ್ದಂಥದ್ದು ಏನು ಇರುತ್ತೆ ತೊಗೊಂಡು ಹೋಗ್ತೀನಿ. ಅದು ನಿನಗೆ ಬಕ್ಷೀಸ್ ಅಂತ ಹೇಳ್ತಗೋ, ಇದು ಗೌಡ್ರ ಮನಿ ವತಿಯಿಂದ ನಿನ್ನ ಮೊಮ್ಮಗಳಿಗೆ ನಾವು ಕೊಡೋದು ಉಡುಗೊರೆ ಅಂತ ತಿಳ್ಕೊ. ಹಂಗೆ ಹೋಗಕ್ಕೆ ಹೋಗ್ಬೇಡ, ನೀನು ಹೊಳ್ಳಿ ರೊಕ್ಕ ಕೊಡಕ್ಕೆ ಹೋಗ್ಬೇಡ, ತೊಗೊಂಡು ಹೋಗು. ಅವರ ದೇವ್ರು ನಿಮ್ಮನ್ನ ಚಂದಾಗಿಟ್ಟಿರ್ಲಿ, ನೂರು ಕಾಲ ಸುಖವಾಗಿ ಬಾಳ್ರಿ ಅವರ ನೀವು. ಅಯ್ಯೋ ಅಯ್ಯೋ, ನಿನ್ ಹೆಣ ಚಂದ ಮಾಡ್ಲಿ, ಅಟ್ಟಕೊಂಡ ರೊಕ್ಕ ಕೊಟ್ಟು ಕಳ್ಸಿದ್ಯಲ್ಲಲ್ಲಿ. ರೊಕ್ಕ ಏನು ಮ್ಯಾಗಿದ್ದ ಉದುರ್ತಾವಂತ ಮಾಡಿ ಏನು? ಆಕಿ ಬ್ಯಾಡ್ ಬ್ಯಾಡ್ ಅಂದ್ರೂ ರೊಕ್ಕ ಕೊಟ್ಟು ಕಳ್ಸಿದಿ, ಏನು ಮುಕ್ಳಾಗುಸ್ತಾ ಅಂತ ಮಾಡಿ ಏನ್ ರೊಕ್ಕ?
ಅದು ಪುಗ್ಸಟ್ಟಿ. ಅತ್ತಿಯರ, ನಮ್ಮ ಮನ್ಯಾಗ ನಾಕೆ ಎಷ್ಟು ವರ್ಷ ದುಡ್ದಾಳ್ರಿ. ನಾವು ಆಕಿಗೆ ಕೊಡೋ ಪಗಾರ ಎದಕ್ಕೂ ಸಾಕಾಗಂಗಿಲ್ಲ ಆಕಿಗೆ. ಆದ್ರೂ ನಾವು ರಾತ್ರಿ ಕರೆದ್ರೂ ಪಾಪ ಬಂದ್ ಮಾಡಿ ಹೊಕ್ಕಳ, ಎಲ್ಲ ದಗದ ಮಾಡಿ ಹೊಕ್ಕಳ ಆಕಿ. ನಾವು ಏನು ಹೇಳಿದ್ರು ಎಲ್ಲ ಮಾಡ್ತಾಳ. ನಮ್ಮ ಮನೆಯಿಂದ ಈಟ್ ಮಾಡೋದು ಭಾಳ ಅನ್ರಿ.
ಏನ್ ನಡ್ಯಾಕತ್ತಿಲ್ಲ?
ಅಯ್ಯೋ ಬಂದ್ರೆ ಬರ್ರಿ ನೋಡ್ರಿ, ನಿಮ್ಮ ಸಸಿ ಕೈಯಾಗ ಹಿರೇತನ ಕೊಟ್ರಿ, ಏನ್ ಮಾಡಕತ್ತಾಳ ನೋಡ್ರಿ. ಯಪ್ಪ, ನೀವು ವೈನಿಯರ್ ಕೈಯಾಗ ಹಿರೇತನ ಕೊಟ್ಟಿರಿ, ಅವರು ಅಂಗಳಕ್ಕ ಇಟ್ಟು ದಾನ ಮಾಡಕತ್ತಾರ ನೋಡು. ಅದು ರೀ ಮಾವ್ರ, ಮತ್ತು ನಮ್ಮ ಮನೆ ಕೆಲಸದವ್ರಿಗೆ ರೀ ಅವ್ರಿಗೆ ಭಾಳ ಕಷ್ಟ ಐತ್ರಿ. ನಾ ಎಲ್ಲ ಅವ್ರ ಕಷ್ಟ ಕೇಳೀನಿ, ನನ್ನ ಮುಂದೆ ಹೇಳ್ಕೊಂಡಾರ್ರಿ. ಅದಕ್ಕೆ ಅವ್ರಿಗೆ ಅಂತ ಹೇಳಿನ ಒಂದು ಚೀಲ ಭತ್ತ ಇಟ್ಕೋಬೇಕಂತ ಅವರಿಗೋಸ್ಕರ ಕೊಡೋಣ ಅಂತೇಳಿ ಅದೊಂದು ಮಾಡಿದ್ದೀನಿ ರೀ. ಅದಕ್ಕೆ ಬೈಯಾಕತ್ತಾರಿ ಅತ್ತಿಯರ. ಹಂಗೆ ಆಕಿ ದೇವಮ್ಮನ ಮೊಮ್ಮಗಳು ದೊಡ್ಡಕೆಗಳಂತ್ರಿ. ಪಾಪ ಕೈಯಾಗ ಒಂದು 10 ರೂಪಾಯಿ ಇಲ್ಲಂತ್ರಿ. ಪಾಪ ನಮ್ಮ ಮನೆಗೋಸ್ಕರ ಎಷ್ಟೆಲ್ಲ ದುಡಿತಾಳ್ರಿ ಆಕಿ. ಅದಕ್ಕೆ ಬರೀ ಕೈಲೇ ನಿನ್ನ ಮೊಮ್ಮಗಳನ್ನ ನೋಡಕ್ಕೆ ಹೋಗ್ಬೇಡವ, ಏನಾರ ತೊಗೊಂಡು ಹೋಗಂತೇಳಿ ಒಂದು ಸ್ವಲ್ಪ ರೊಕ್ಕ ಕೊಟ್ಟಿನಿ ನೋಡ್ರಿ.
ಬರೋಬ್ಬರಿ ಮಾಡಿ ಸೀತಾ. ಕರೆ ಅಂದ್ರವ ನನಗೂ ಅದು ಗೊತ್ತಾಯ್ತಿದ್ದಿಲ್ಲ. ಚಲೋ ಮಾಡಿ ತಗೋರವ.
ಸಸಿ ಹೇಳಿದ್ದಕ್ಕ ಎಲ್ಲದಕ್ಕೂ ಹೌದು ಹೌದನ್ರಿ. ಆಕಿನ ತಲೆ ಮ್ಯಾಗ ಇಟ್ಕೋರಿ, ನಾಳೆ ಒಟ್ಟು ಗುಡಿ ಗುಂದಾಂತರ ಮಾಡಿ ಒಟ್ರು ತಲೆ ಮ್ಯಾಗ 3 ನಾಮ ಹಾಕಾಕಿ.
ಏ ಬುಚ್ಚಬರ್ಗಿ, ನಾಮ ಹಾಕಂಗಿಲ್ಲ ಆಕಿಗೆ. ಜನಗಳ ಕಷ್ಟ ಸುಖ ಎಲ್ಲ ಗೊತ್ತೈತಿ. ನೀನು ಮುದುಕಿ ಆದಿ, ನಿನಗೆ ಏನಾರ ಗೊತ್ತೈತಿನ? ಒಮ್ಮೆರ ಇಂಥದ್ದು ಏನಾರ ಮಾಡಿಯನ? ನನಗಿಂಥದ್ದು ಹಿಂಗತಿ ಮಾಡ್ರಿ ಅಂತ ಏನಾರ ಹೇಳಿಯನ? ಆಕಿ ಸಣ್ಣ ವಯಸ್ಸಿದ್ರು ಎಷ್ಟು ತಿಳುವಳಿಕೆ ಐತಿ ನೋಡಕಿಗೆ. ಆಕಿ ನಮ್ಮ ಮನೆತನದ್ದು ಹೆಸರು ತಂದ್ಲು ನೋಡು. ಗೌಡ್ರ ಮನ್ಯಾಗ ನಾ ದುಡಿತಿದ್ದೆ, ನಾ ನನ್ನ ಮೊಮ್ಮಗಳಿಗೆ ಅಂತ ಹಿಂಗ್ ರೊಕ್ಕ ಕೊಟ್ರು ಅಂತೇಳಿ ಪಾಪಕ್ಕೆ ನೆನೆಸ್ಕೊಂಡು ಹೋದ್ಲು. ಅದೇನ್ ಗೊತ್ತೈತಿ? ಹಂಗ ಉತ್ತಬರ್ಗಿ ತರ ಮಾತಾಡೋದಲ್ಲ. ಹೋರ್ ಹೋರ್, ಒಳಗೇನಾರ ದಗದ ಇದ್ರ ಮಾಡ್ ಹೋರಿ.